ಹಲೋ ಆತ್ಮೀಯ ವೀಕ್ಷಕರೇ ಮತ್ತು ವಿದ್ಯಾರ್ಥಿಗಳೇ, easy grammar ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಕನ್ನಡ ದ್ವಿತೀಯ ಭಾಷೆಯ ಪದ್ಯ ಎರಡು ಸವಿಚೈತ್ರ ಇದರ ಸಂಕ್ಷಿಪ್ತ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣದ ಬಗ್ಗೆ ತಿಳಿಯೋಣ. ಮೊದಲು ಕವಿತೆಯನ್ನು ಹಾಡಿ ಅದರ ಅರ್ಥವನ್ನು ತಿಳಿದುಕೊಳ್ಳೋಣ. ಪದ್ಯ ಎರಡು ಸವಿಚೈತ್ರ, ಕವಿ ಬಸವರಾಜ ಸಾದರ, ಕವನ ಸಂಕಲನ ಸಿಸಿಫಸರ ಸುತ್ತು. ಯುಗದ ಆದಿಯು ಬಂತು, ಸೊಗದ ಸುಗ್ಗಿಯ ತಂತು, ಜಗಕ್ಕೆಲ್ಲ ಹೊಸ ಕಳೆಯು ತುಂಬಿತೆಂತು. ಬಗೆ ಬಗೆಯ ಬಣ್ಣಗಳ ಬರೆದ ಚಿತ್ರದ ಹಾಗೆ ನೆಲದಮ್ಮ ನವವಧುವೆ ಆದಳಿಂತು. ಕೊರಡ ಕೊನರಿಸಿ ತುದಿಗೆ ಮುಗುಳನಗೆ ಮುತ್ತಿಟ್ಟು ಬರಡು ಜೀವಕ್ಕೆ ಹೊಸತು ಚೈತನ್ಯವು. ಕುಕಿಲ ಕೋಗಿಲೆ ಕಂಠ ಮುಕ್ತ ತಾರಕ ಕೇರಿ ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ. ಮೈಕೊಡವಿ ಎದ್ದ ಜಗ ಖಗ ಪಕ್ಷಿ ಪ್ರಾಣಿಗಳು ಲಘು ಬಗೆಯ ದಗದಕ್ಕೆ ಹೊರಟಂತಿದೆ. ಹೊಸತು ಜೀವೋಲ್ಲಾಸ ಚಿಗಿತ ಭಾವವಿಲಾಸ ನೆಲಮುಗಿಲ ವಾಲಗವೇ ನಡೆದಂತಿದೆ. ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನಲಿವಿನ ಮುಖವೇ ಎಲ್ಲೆಲ್ಲಿಯೂ. ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರೆದೆಗಳ ತುಂಬ ಸವಿಚೈತ್ರವು. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಪದ್ಯದ ಅಭ್ಯಾಸ ಚಟುವಟಿಕೆಗಳನ್ನು ನೋಡೋಣ. ಅಭ್ಯಾಸ ಮುಖ್ಯ ಪ್ರಶ್ನೆ ಎರಡು ಪ್ರಶ್ನೆಗಳು. ಅ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ಉತ್ತರ, ಯುಗಾದಿಯ ಆದಿಯಲ್ಲಿ, ಅಂದರೆ ಚೈತ್ರ ಮಾಸದಲ್ಲಿ ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವಳು. ಪ್ರಶ್ನೆ ಎರಡು, ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ? ಉತ್ತರ, ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ನವವಧುವಿನಂತೆ ಬಗೆ ಬಗೆಯ ಬಣ್ಣಗಳಿಂದ ಸಿಂಗಾರಗೊಳ್ಳುತ್ತಾಳೆ. ಪ್ರಶ್ನೆ ಮೂರು, ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ? ಉತ್ತರ, ಚೈತ್ರದಲ್ಲಿ ನೆಲಮುಗಿಲ ವಾಲಗ ನಡೆದಿರುತ್ತದೆ. ಪ್ರಶ್ನೆ ನಾಲ್ಕು, ಸವಿ ಚೈತ್ರದ ಸೊಬಗು ಏನು? ಉತ್ತರ, ಎಲ್ಲೆಲ್ಲಿಯೂ ನಗುವ ನಲಿವಿನ ಮುಖವೇ ಕಾಣುವುದು ಸವಿಚೈತ್ರದ ಸೊಬಗು. ಪ್ರಶ್ನೆ ಐದು, ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ? ಉತ್ತರ, ಯುಗಾದಿಯಲ್ಲಿ ಬೇವು ಬೆಲ್ಲವನ್ನು ಹಂಚುವ ಸಂಪ್ರದಾಯವಿದೆ.
ಮುಖ್ಯ ಪ್ರಶ್ನೆ ಮೂರು, ಭಾಷಾಭ್ಯಾಸ. ಅ. ಕೆಳಗಿನ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ತಿಳಿಸಿರಿ. ಯುಗಾದಿ, ಮೈಕೊಡವಿ, ಸವಿಚೈತ್ರ, ನೆಲಮುಗಿಲು. ಯುಗದ ಪ್ಲಸ್ ಆದಿ ಯುಗಾದಿ, ಷಷ್ಠಿ ತತ್ಪುರುಷ ಸಮಾಸ. ಮೈಯನ್ನು ಪ್ಲಸ್ ಕೊಡವಿ ಮೈಕೊಡವಿ, ಕ್ರಿಯಾ ಸಮಾಸ. ಸವಿಯಾದ ಪ್ಲಸ್ ಚೈತ್ರ ಸವಿಚೈತ್ರ, ಕರ್ಮಧಾರೆಯ ಸಮಾಸ. ನೆಲವೂ ಪ್ಲಸ್ ಮುಗಿಲೂ ನೆಲಮುಗಿಲು, ದ್ವಂದ್ವ ಸಮಾಸ. ಪ್ರಶ್ನೆ ಆ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿರಿ. ಎಲ್ಲೆಲ್ಲಿ, ಜೀವೋಲ್ಲಾಸ, ಎಲ್ಲರೆದೆ, ನೆಲದಮ್ಮ. ಎಲ್ಲಿ ಪ್ಲಸ್ ಎಲ್ಲಿ ಎಲ್ಲೆಲ್ಲಿ, ಈ ಸ್ವರ ಲೋಪಸಂಧಿ. ಜೀವ ಪ್ಲಸ್ ಉಲ್ಲಾಸ ಜೀವೋಲ್ಲಾಸ, ಗುಣಸಂಧಿ. ಎಲ್ಲರ ಪ್ಲಸ್ ಎದೆ ಎಲ್ಲರೆದೆ, ಅಸ್ವರ ಲೋಪಸಂಧಿ. ನೆಲದ ಪ್ಲಸ್ ಅಮ್ಮ ನೆಲದಮ್ಮ, ಅಸ್ವರ ಲೋಪಸಂಧಿ. ಪ್ರಶ್ನೆ ಇ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಮುಖ ಮೊಗ, ಪಕ್ಷಿ ಹಕ್ಕಿ, ಬಣ್ಣ ವರ್ಣ, ಖಗ ಕಗ. ಪ್ರಶ್ನೆ ಇ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಿಹಿ ಕಹಿ, ಆದಿ ಅಂತ್ಯ, ಹೊಸತು ಹಳತು, ತುದಿ ಬುಡ. ಓಕೆ, ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ವೀಕ್ಷಕರೇ, ಇಲ್ಲಿಗೆ ಈ ಕವಿತೆಯ ಸಂಕ್ಷಿಪ್ತ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣಾಂಶಗಳು ಮುಗಿದಿವೆ. ಧನ್ಯವಾದಗಳು. ಬಾಯ್.